ನೆರೆ ಸಂತ್ರಸ್ತರಿಗೆ ಎಚ್ ಡಿ ರೇವಣ್ಣ ಹೇಗ್ ಬಿಸ್ಕೆಟ್ ಎಸೆತಾ ಇದ್ದಾರೆ ನೀವೇ ನೋಡಿ. ಈ ವಿಡಿಯೋ ಈಗ ಸದ್ಯ ವೈರಲ್ ಆಗ್ತದೆ. ನೆರೆಗೆ ಸಿಕ್ಕಿ ನಲುಗ್ತಾ ಇರೋ ಸಂತ್ರಸ್ತರಿಗೆ ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ಬಿಸ್ಕೆಟ್ ಎಸೆತಾ ಇರೋ ವಿಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರದಲ್ಲಿ ನೂರಾರು ಜನ ಪ್ರವಾಹ ಸಂತ್ರಸ್ತರು ನೆರೆ ಪರಿಹಾರ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದಾರೆ. ಅವರ ಸಮಸ್ಯೆಗಳನ್ನ ಆಲಿಸಿ ಸಾಂತ್ವನ ನೀಡಿ ಧೈರ್ಯ ನೀಡೋದಕ್ಕೆ ಅಂತ ಹೋಗಿದ್ದ ರೇವಣ್ಣ ಅವ್ರಿಗೆ ಬಿಸ್ಕೆಟ್ ಗಳನ್ನ ಕೊಡೋ ಬದಲು ಎಸೆದ ಘಟನೆ ನಡೆದಿದೆ. Hassan ಜಿಲ್ಲಾ ಉಸ್ತುವಾರಿ ಸಚಿವರ ದುರಹಂಕಾರ ನೋಡಿ ಅಂತ ಟ್ವಿಟರ್ನಲ್ಲಿ ಹಲವರು ಈ ವಿಡಿಯೋನ ಶೇರ್ ಮಾಡಿ ರೇವಣ್ಣ ಅವರ ನಡೆಯನ್ನ ಖಂಡಿಸ್ತಾ ಇದ್ದಾರೆ. ಕರ್ನಾಟಕದ ಕೊಡಗು, Hassan ಭಾಗಗಳಲ್ಲಿ ಭಾರಿ ಮಳೆಯಿಂದಾಗಿ ಸಾಕಷ್ಟು ಹಾನಿ ಸಂಭವಿಸಿದ್ದು ಸಾವಿರಾರು ಜನರು ನೆರೆ ಸಂತ್ರಸ್ತ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ನೆರೆ ಸಂತ್ರಸ್ತರಿಗೆ ಪರಿಹಾರ ಸಾಮಗ್ರಿಗಳು, ಹಣ ಸಹಾಯ ಹರಿದು ಬರ್ತಾ ಇದೆ. ಭಿಕ್ಷುಕರಿಗಾದ್ರೂ ಹತ್ರ ಕರೆದು ಮರ್ಯಾದೆಯಿಂದ ಊಟ ಹಾಕ್ತಿವಿ, ಆದ್ರೆ ಈ ಮಂತ್ರಿ ಅನ್ನಿಸ್ಕೊಂಡವನು ಮಾತ್ರ ನೆರವು ಕೊಡ್ತಿರೋ ರೀತಿ ನೋಡಿದ್ರೆ ನೆರೆ ಸಂತ್ರಸ್ತರ ಬಗ್ಗೆ ಸರ್ಕಾರ ನಡ್ಕೊಂಡ ರೀತಿ ಹಾಗೆ ಸಮಸ್ಯೆಗಳ ಬಗ್ಗೆ ತಾವು ಅದೆಷ್ಟು ಗಂಭೀರವಾಗಿದ್ದೀವಿ ಅನ್ನೋದು ಗೊತ್ತಾಗತ್ತೆ. ಸಿಎಂ ಸಾಹೇಬ್ರೆ, ಸರ್ಕಾರಕ್ಕೆ ಪರಿಹಾರ ಕೊಡೋದು ಅಷ್ಟು ಕಷ್ಟ ಆಗಿದ್ರೆ ಆ ಕೆಲಸವನ್ನ ಸಾರ್ವಜನಿಕರಿಗೆ ಮಾಡೋಕ್ ಬಿಡಿ. ಮಾನವೀಯತೆ ಇಲ್ಲದೆ ಇರೋ ನಿಮ್ಮ ಅಣ್ಣನನ್ನ ಇಲ್ಲಿ ಕಳಿಸಿ ಸಂತ್ರಸ್ತರ ಗೇಲಿ ಮಾಡಬೇಡಿ ಅಂತ ನರೇಂದ್ರ ಮೋದಿ ಫ್ಯಾನ್ಸ್ ಕರ್ನಾಟಕ ಎಂಬ ಪೇಜ್ ನಲ್ಲಿ ರೇವಣ್ಣ ಅವರ ನಡೆಯನ್ನ ಖಂಡಿಸಲಾಗಿದೆ. ನಾವು ಕರ್ನಾಟಕದ ಜನರು ನೆರೆ ಸಂತ್ರಸ್ತರಿಗೆ ನೆರವು ಕೊಡೋಕೆ ಒಗ್ಗಟ್ಟಿನಿಂದ ನಿಂತಿದ್ದೀವಿ. ಆದ್ರೆ Hassan ದ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಡಿ ರೇವಣ್ಣ ಅವರು ಬಿಸ್ಕೆಟ್ ಪ್ಯಾಕೆಟ್ ಗಳನ್ನ ಎಸೆತಾ ಇರೋದನ್ನ ನೋಡಿದ್ರೆ ಎಂತ ದುರಹಂಕಾರ ಅನ್ನೋದು ಗೊತ್ತಾಗತ್ತೆ. ಮೊದಲು ಇವರಿಗೆ ಮಾನವೀಯ ಭಾವನೆಗಳನ್ನ ಅರ್ಥ ಮಾಡಿಸಿ ಅಂತ ಹೇಳ್ತಾರೆ ಬಾಲಾಜಿ ಶ್ರೀನಿವಾಸನ್ ಅವರು. ಇನ್ನು ಮುಖ್ಯಮಂತ್ರಿಗಳ ಸಹೋದರ ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ಅವರು ನೆರೆ ಸಂತ್ರಸ್ತರಿಗೆ ಬಿಸ್ಕೆಟ್ ಎಸೆತಾ ಇರೋ ವಿಡಿಯೋ ನೋಡಿದ್ರೆ ಇಂಥ ಪರಿಹಾರ ಕಾರ್ಯಗಳಿಂದ ರಾಜಕಾರಣಿಗಳನ್ನ ಯಾಕೆ ದೂರ ಇಡಬೇಕು ಅನ್ನೋದು ಅರ್ಥ ಆಗತ್ತೆ. ಅವ್ರಿಗೆಲ್ಲ ಬೇಕಾಗಿರೋದು ಫೋಟೋ ಅಷ್ಟೇ ಅಂತ ಹೇಳ್ತಾರೆ ಇನ್ನೊಬ್ರು. ಹೀಗೆ ಎಚ್ ಡಿ ರೇವಣ್ಣ ನೆರೆ ಸಂತ್ರಸ್ತರಿಗೆ ಬಿಸ್ಕೆಟ್ ಪ್ಯಾಕೆಟ್ ಗಳನ್ನ ಎಸೆತಾ ಇರೋ ಒಂದು ವಿಡಿಯೋ ವೈರಲ್ ಆಗಿದ್ದು ಜನರು ಇವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.